ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ಬಿ ಕೆ ಹರಿಪ್ರಸಾದ್, Priyank Kharge, Santosh Lad ಇಂತಹ ಕೆಲವು ಬೆರಳೆಣಿಕೆ ನಾಯಕರು ಮಾತಾಡ್ತಾ ಇರೋದಕ್ಕೂ ಸಿದ್ದರಾಮಯ್ಯ ಸರ್ಕಾರದ ಕಾರ್ಯವೈಖರಿಗೂ ಏನಾದರೂ ಸಂಬಂಧ ಇದೆಯಾ? ಆರ್ ಎಸ್ ಎಸ್ಗೆ ನಿರ್ಬಂಧ ಸಚಿವರಿಂದ ಸಿಎಂರಿಂದಾನೇ ಮಾತು ಕೇಳಿ ಬರ್ತಾ ಇರುವಾಗ ಅದರ ಮೆರವಣಿಗೆಗಳಿಗೆ ಎಲ್ಲಿ ಬೇಕು ಅಲ್ಲಿ ಪೊಲೀಸರೇ ಅವಕಾಶವನ್ನ ಕೊಟ್ಟಿದ್ರೆ ಕರ್ನಾಟಕ ಸರ್ಕಾರ ಆತ್ಮವಂಚನೆಯನ್ನ ಮಾಡ್ಕೊಳ್ತಾ ಇದೆಯಾ? ಕರ್ನಾಟಕದಾದ್ಯಂತ ಪ್ರಮುಖ ಬೀದಿಗಳಲ್ಲಿ ಆರ್ ಎಸ್ ಎಸ್ ಮೆರವಣಿಗೆಗಳು ರಾಜಾರೋಷದಿಂದ ನಡೆಯುವಾಗ ಇತರ ಶಾಂತಿಯುತ ಪ್ರತಿಭಟನಾಕಾರರು ಕೇಸನ್ನ ಎದುರಿಸುವಂತಾದ್ರೆ ಸಿದ್ದರಾಮಯ್ಯ ಸರ್ಕಾರ ನಿಜವಾಗಿಯೂ ಯಾರ ಪರ ಇದೆ? ರೈತರು, ವಿದ್ಯಾರ್ಥಿಗಳು ಮತ್ತೆ ದಲಿತರ ಪ್ರತಿಭಟನೆ ಫ್ರೀಡಂ ಪಾರ್ಕ್ಗೆ ಮಾತ್ರನೇ ಸೀಮಿತ ಆಗಿ ಆರ್ ಎಸ್ ಎಸ್ ಮಾತ್ರ ಲಾಠಿಯನ್ನ ಹಿಡಿದುಕೊಂಡು ತನಗೆ ಬೇಕಾದಾಗ್ಲೆಲ್ಲ ಪ್ರತಿಭಟನೆ ಮಾಡುತ್ತೆ ಅನ್ನೋದಾದ್ರೆ ಇದರ ಅರ್ಥ ಏನು? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವ್ರ ಸಂಪುಟದ ಒಂದೆರಡು ಸಚಿವರು ಹಾಗೆ ಕಾಂಗ್ರೆಸ್ನ ಒಂದಿಬ್ಬರು ಹಿರಿಯ ನಾಯಕರು ಮಾತಾಡ್ತಾ ಇರೋದಕ್ಕೂ ಈ ಸರ್ಕಾರ ನಿಜವಾಗಿಯೂ ನಡ್ಕೊಳ್ತಾ ಇರೋದಕ್ಕೂ ತಾಳೆ ಆಗ್ತಾ ಇದೆಯಾ ಅಥವಾ ಬರೀ ಜನರನ್ನ ಮೂರ್ಖರನ್ನಾಗಿಸುವಂತ ಒಂದು ಪ್ರಯತ್ನ ಇಲ್ಲಿ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.